ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಓ ಲಿಂಗ ಸ್ವರೂಪಿಯಾದ ಕಾಶಿಲಿಂಗನೇ, ಇವತ್ತಿನ ದಿವಸ ನನ್ನ ಮಗನ ಮದುವೆ. ಇವತ್ತಿನ ದಿವಸ ಉಡಿಯಕ್ಕಿ ತುಂಬಿಕೊಂಡು ನನ್ನ ಮನೆ ಮನೆಗೆ ಸೊಸೆಯಾಗಿ ಬರುವಳು ನನ್ನ ಮುದ್ದು ಲಕ್ಷ್ಮೀ ದೀಪ. ಇವತ್ತಿನ ದಿವಸ ನನ್ನ ಮಗನ ಮದುವೆ ಮಾಡಿಬಿಟ್ಟರೆ ಆಯ್ತು, ನನ್ನ ತಲೆ ಮೇಲಿನ ಭಾರ ಎಳೆದಂತೆ ಆಗುವುದು. ಆ ಸ್ವಾಮಿಗಳನ್ನು ಬರೋದಕ್ಕೆ ಹೇಳಿದ್ದೇನೆ, ಇನ್ನೂ ಸ್ವಾಮಿ ಬರಲಿಲ್ವಲ್ಲ. ಮದುವೆ ಮಾಡೋದಕ್ಕೆ ಸ್ವಾಮಿಯನ್ನು ಕರೆದುಕೊಂಡು ಬಾ ಅಂತ ಹೇಳಿದ ನಿಜಾಮ ಹಜಾಮರಿಗೆ, ಅವರು ಇನ್ನೂ ಬರಲಿಲ್ವಲ್ಲ ಏಕೆ? ನಿಜಾಮ ಹಜಾಮ
बोलो साहब, क्या काम है, बोलो.
ಅಲ್ಲ ಮಗನ, ನಿನ್ನ ಬಾಯಾಗ ಹಿಂದಿ ಶಬ್ದ ಚುಕ್ಕು ಅಬಡಾ ಜಬಡಾ ಹೋಗ್ಯವಂತೀನಿ.
हाँ ऐसा जो है, बोलो.
ಮದುವೆ ಮಾಡೋದು ಅಕ್ಷತೆ ಹಾಕೋದಕ್ಕೆ ಶೆಟ್ಟರನ್ನು ಕರೆದುಕೊಂಡು ಬಾ ಅಂತ ಹೇಳಿದ್ರೆ ಇನ್ನೂ ಬಂದಿಲ್ಲ ಸ್ವಾಮಿಗಳು.
मैं उधर गया था, वो सो सो के खाना खा रहा था.
ತೋ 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 ಮಗನ, ಕನ್ನಡರ ಮಾತಾಡುವ ಒಂದು ಹಿಂದಿಯರೇ ಮಾತಾಡು.
मैं क्या करूं? उनको पूछो, वो आदमी को.
ಹಜಾಮ, ಮದುವೆ ಸಿದ್ಧತೆಗೆ ಎಲ್ಲ ರೆಡಿ ಮಾಡಂತ ಹೇಳ್ದ, ಮಾಡಿದೇನಪ್ಪ?
ಓರಿ ಸಾಹೇಬ್ರೆ, ಅದು ಏನ್ ಟೆನ್ಷನ್ ತೊಳ್ಕೊಬಿಡ್ರಿ ಸಾಹೇಬ್ರ. ಮದಿಗೆ ಉಳ್ಳಕ್ಕ ಈ ಕಡೆ ಗಂಡು ಮಕ್ಕಿದಕ್ಕೆ ಕುಡ್ಲಿಕ್ಕೆ ಅದೆಲ್ಲಾ ನಾ ವ್ಯವಸ್ಥೆ ಮಾಡೀನ್ರಿ. ಪಕ್ಕ ಅಕ್ಕಿ ಕಾಳು ಹಾಕದ ಅಟ್ಟೆ ವಿಚಾರ ಮಾಡ್ರಿ ನೀವು.
ಹಾಗಾದ್ರೆ ಆಚಾರ್ಯ ಇನ್ನೂ ಬಂದಿಲ್ಲ. ಆಚಾರ್ಯ ಇಲ್ಲಪ್ಪ, ಆಚಾರ್ಯ ಕರ್ಕೊಂಡು ಬಾ ಅಂತ ಹೇಳಿದಲ್ಲ.
ಏ ಪೂಜೆ ಹಚ್ಕೋ
ಬೇಗನೆ ಹೋಗಿ ಆಚಾರ್ಯನ ಕರೆದುಕೊಂಡು ಬಾಪ್ಪ, ಮದುವೆ ಮುಹೂರ್ತ ಲೇಟ್ ಆಗಿ ಹೋಗ್ತಾ ಇದೆ.
ಆಚಾರ್ರು ಬಿರ್ಸಿ ಅಂತವ್ರಿ ನಮ್ ಸಂಗಟ.
ಸೌಕರ ಏನ್ ತಯಾರು ಮಾಡಿರಲ್ಲ ಎಲ್ಲ?
ಆಚಾರ್ಯ, ಎಷ್ಟು ಬರೋದಕ್ಕೆ ಲೇಟ್ ಮಾಡಿದ್ರಪ್ಪ, ಮದುವೆ ಮುಹೂರ್ತ ಮೀರಿ ಹೋಗ್ತಾ ಇದೆ. ಬೇಗನೆ ಇವರೆಲ್ಲರ ಮದುವೆಯನ್ನು ಸಿದ್ಧತೆ ಮಾಡಬೇಕಾಗಿದೆ.
ಸೌಕರ್
ಹಜಮ ಹಜಮ ನಿಜಮ ಸುಧಾಕರ ಪ್ರಕಾಶ ಇನ್ನೂ ಅವ್ರು ಎಲ್ಲಿದ್ರಪ್ಪ? ಬೇಗನೆ ಬರೋದಕ್ಕೆ ಹೇಳು, ಮದುವೆ ಮುಹೂರ್ತ ಮೀರಿ ಹೋಗ್ತಾ ಇದೆ, ಮದುವೆ ಪ್ರಾರಂಭ ಮಾಡಬೇಕು. ಸುಧಾಕರ ಪ್ರಕಾಶ ಬೇಗನೆ ಬಂದ್ರಪ್ಪ, ಮದುವೆ ಮುಹೂರ್ತ ಮೀರಿ ಹೋಗ್ತಾ ಇದೆ.
ಸೌಕರ್ ಊಟಕ್ಕೆ ಏನ್ ಮಾಡ್ರಿ ಊಟಕ್ಕ?
ಏ ನಿಜ ಒಟ್ಟ ಊಟದ ಬಡ್ಕೋತಿಲ್ಲ ನಮ್ಮ ಸಾವುಕಾರ. ಹೇಳ್ತಿ ಇವತ್ತು ಗುಲಾಬ್ ಜಾಮೂನ್ ಬಾಲುಷ್ಯ ನಿನಗೆ ಬೇಕಾದ್ರೆ ಹೇಳ್ತೀನಿ, ನಮ್ಮ ಅಂಡ ಕರಿ ಮಾಡ್ಯಾರ ಉಣ್ತಿ.
ನಮಸ್ಕಾರ ಮಾಂತೇಶಪ್ಪನವರಿಗೆ.
ಬಾ ತ್ಯಾಗರಾಜ ಬಾ, ಯಾಕೋ ಬರೋದಕ್ಕೆ ಲೇಟ್ ಮಾಡಿದೆಯಲ್ಲ.
ಏನಿಲ್ಲ ಯಜಮಾನ್ರಿ, ನಮ್ಮ ಕಾರ್ಖಾನೆಯ ಕಾರ್ಮಿಕ ಬಳಗಕ್ಕೆ ಹೇಳಿ ಬರಲು ಸ್ವಲ್ಪ ತಡವಾಯಿತು.
ಸಂತೋಷವಾಯ್ತು ತ್ಯಾಗರಾಜ, ಸಂತೋಷವಾಯ್ತು. ಕಾಳಿಂಗ, ನೀನು ಬೇಗನೆ ಬಂದಿದ್ದಕ್ಕೆ ಸಂತೋಷವಾಯ್ತು. ಬೇಗನೆ ಮದುವೆ ಸಿದ್ಧತೆಯನ್ನು ಮಾಡಿ ಅಕ್ಷತೆ ಹಾಕಬೇಕಾಗಿದೆ. ಬೇಗನೆ ಅವರನ್ನು ಕರಿಯಂತ ಕರಿಯಪ್ಪ.
ತೊಂಬರ್ ತೊಂಬ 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 ಹಾರ ತೊಂಬ ತೊಂಬ ಹೋಗು.
ಏ ಕರಿ ಕರಿ ಕರಿ
ಸುಧಾಕರ, ಪ್ರಕಾಶ, ಬೇಗನೆ ಬರೆಯಪ್ಪ, ಮದುವೆ ಮುಹೂರ್ತ ಮೀರಿ ಹೋಗ್ತಾ ಇದೆ. ದೀಪಾ, ರಮ್ಯಾ ಅವರಾದ್ರೂ ಬೇಗನೆ ಕರಿಯಪ್ಪ, ಮದುವೆ ಮುಹೂರ್ತ ಮೀರಿ ಒಳಗಾಗಿ ಅಕ್ಷತೆ ಹಾಕಬೇಕು.
ಬರ್ರಿ ತಮ್ಮ, ಬರ್ರಿ ಬರ್ರಿ ತಮ್ಮ, ಕಪ್ಲಿ ಬರ್ರಿ
ಮದ್ವಿ ಮಕ್ಕಳು ಮದ್ವಿ ಮಕ್ಕಳು ಕರಿ ಬರ್ರಿ ಪಟ್ನೆ ಕರಿ.
ಬರ್ರಿ ಬರ್ರಿ.
ನನ್ನ ಮಗನ ಮದುವೆಗೆ ನನ್ನ ಸ್ನೇಹಿತ ಬರ್ತೀನಿ ಅಂತ ಹೇಳಿದ, ಇನ್ನೂ ಬರಲಿಲ್ಲವಲ್ಲ. ಈ ಮುಹೂರ್ತ ಮೀರಿ ಹೋಗ್ತಾ ಹೋಗ್ತಾ ಇದೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸಂತೋಷ, ನೀವು ಬಂದಿದ್ದಕ್ಕೆ ಸಂತೋಷವಾಯ್ತು. ಆಚಾರ್ಯವರೇ, ಮುಹೂರ್ತ ಮೀರಿ ಹೋಗ್ತಾ ಇದೆ, ಬೇಗನೆ ಮದುವೆಯನ್ನು ಮುಗಿಸಿ.
ತೊಂಬರ್ ತೊಂಬರ್ ಹಾರ ತೊಂಬರ್ ಹಾರ ಬಂದತ್ರಿ ಹಾರ ಬಂದತ್ರಿ ಹಾರ ಬಂದತ್ರಿ ಹಾರ ಹಾರ ತೋರಿ ಹಾರ ಹಾರ ಬಂದತ್ರಿ.
ಏ ಹಜಮ, ಬೇಗನೆ ಹಾರಗಳನ್ನು ತೆಗೆದುಕೊಂಡು ಬಾರು.
ಏ ನಿಜಾಮ, ಎಲ್ಲಿ ಹೋದ ನೀನ್? ಅವ್ರ ಪಟ್ನೆ ಹಾರ್ ತೊಂಬ, ಮದ್ವಿ ಟೈಮ್ ಇರ್ಲಾಗತ್ತದ.
ಹಾರ ಹಾರ ಬದಲಾಯಿಸಿಕೊಳ್ಳಿ, ಹಾರ ಬದಲಾಯಿಸಿ.
ಟೈಮ್ ಬೇರಾಗ್ಯದ, ಹಾರ ಬಂದತ್ರಿ ಹಾರ ಬಂದತ್ರಿ, ಟೈಮ್ ಬೇರಾಗ್ಯದ.
ಓಹೋ ಸಾವುಕಾರೆ, ನಿಮ್ಮ ಆತ್ಮೀಯ ಸ್ನೇಹಿತ ಅವನು ಕೂಡ ಬರ್ತಾ ಇದ್ದಾನೆ.
ಓಹೋ, ನೀವು
ಬನ್ನಿ ಬನ್ನಿ.
ಶುರು ಮಾಡ್ರಿ ಅಂದ್ರ.
ಓಂ ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವಬಲಂ ದೇವ ಶುಭಮೂರ್ತಿ ಸಾವಧಾನ ಶುಭಲಗ್ನೆ ಸಾವಧಾನ. ಜಯ ಜನ ಪಾರ್ವತಿ ಶಿವ ಹರ ಹರ ಮಹಾದೇವ್. ಗಟ್ಟಿ ಮೇಳ, ಗಟ್ಟಿ ಮೇಳ.
ಸೌಕರ್ಯ ಮದ್ವೆ ಅಂತೂ ಆಯ್ತು. ಜರ ನಮ್ದು ಹೆಸರತ್ತು ಹೇಳಕ್ಕಾಗ್ರಿ ಜರ.
ತಡಿಯಪ್ಪ, ಹೆಸರು ಹೇಳ್ತಾರ. ಇವತ್ತಿಗೆ ನನ್ನ ತಲೆ ಮೇಗಿನ ಭಾರ ಇಳದಂತೆ ಆಯ್ತು ಸ್ನೇಹಿತ. ಬಹು ದಿನಗಳಿಂದ ನಾನು ಕನಸು ಕಟ್ಟಿಕೊಂಡು ಕುಳಿತಿದ್ದೆ. ನನ್ನ ಮಗನ ಮದುವೆ ಮಾಡ್ಬೇಕಂತ ಕನಸು ಕಟ್ಟಿಕೊಂಡು ಕುಳಿತಿದ್ದೆ. ಇವತ್ತು ನನ್ನ ಮನಸ್ಸು ಹಗುರಾದಂತೆ ಆಯಿತು.
ಆತಲ್ರಿ, ತುಂಬಾ ಸಂತೋಷ ಆಯ್ತಲ್ರಿ.
ಸಂತೋಷ ಆಯ್ತು.
ತಂಗಿ ರಮ್ಯಾ, ನಿನ್ನ ಮನದಿಚ್ಛೆಯಂತೆ ಮದುವೆ ಅಂತೂ ಆಯ್ತು. ಆದ್ರೆ ಇನ್ನು ಮುಂದೆ ಈ ನಿನ್ನ ಅಣ್ಣ ನಿನ್ನ ಪಾಲಿಗೆ ಇದ್ದು ಸತ್ತಂತೆ ಅಮ್ಮ, ಇದ್ದು ಸತ್ತಂತೆ. ಯಾಕಂದ್ರೆ ಇನ್ನು ಮುಂದೆ ನನಗಿಂತ ಪಿತೃ ಪಾತ್ರನಾಗಿದ್ದಾನೆ ಈ ನಿನ್ನ ಗಂಡ ಪ್ರಕಾಶ. ಇರ್ಲಿ ಪ್ರಕಾಶ, ನಿನ್ನ ಹೆಂಡತಿಯ ಹೆಸರು ಹೇಳು ನೋಡೋಣ.
ಮೀನಿಗೆ ನೀರಿನ ಮೇಲೆ ಪ್ರೀತಿ, ತಾಯಿಗೆ ಮಗುವಿನ ಮೇಲೆ ಪ್ರೀತಿ. ನನ್ನ ಮುದ್ದಿನ ಹೆಂಡತಿ ರಮ್ಯಾಳ ಮೇಲೆ ರಮ್ಯಾಳ ಮೇಲೆ ನನ್ನ ಪ್ರೀತಿ.
ರಮ್ಯಾ, ನೀನು ಕೂಡ ನಿನ್ನ ಗಂಡನ ಹೆಸರು ಹೇಳಮ್ಮ.
ನಮ್ಮ ಯಜಮಾನ್ರ ಹೆಸರು ಪ್ರಕಾಶ.
ಗಣಕಲ್ಲಿ ಹೊಡೆದ್ರೆ ಕುಣ್ಕೊಂಡು ಬರ್ತಾಳೆ ನನ್ನ ಪ್ರೀತಿಯ ದೀಪ.
ಹುತ್ತಿಗೆ ಹಾವು ಚಂದ, ಕುತ್ತಿಗೆಗೆ ಮುತ್ತು ಚಂದ, ನನಗೆ ನನ್ನ ಪತಿದೇವರೂ ಚಂದ. ಸುಧಾಕರ್.
ಆಯ್ತಪ್ಪ, ಮದುವೆ ಅಂತೂ ವಿಜೃಂಭಣೆಯಿಂದ ನಡೆದು ಹೋಯ್ತು. ತಾವೆಲ್ಲರೂ ಊಟವನ್ನು ಮಾಡಿಕೊಂಡೇ ಹೋಗಬೇಕು.
ಎಲ್ಲ
ಎಲ್ಲ ಊಟದ ಸಿದ್ಧತೆ ರೆಡಿ ಇದೆ, ಊಟ ಮುಗಿಸ್ಕೊಂಡು ಹೋಗಬೇಕು.
ಸೌಕಾರ ಊಟ ಎಲ್ಲ ಆಗ್ಯದ್ರಿ, ಇಲ್ಲದ್ರೆ ಹೌಸ್ನಾಗ ಒಂದಿರ ಕುಡ್ದು ಮಜಾ ಮಾಡೋಣ. ಯಾಕಂದ್ರೆ ಮದ್ವೆ ಆಗ್ಯದ.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲಿ ತೀರದ ಸಂಬಂಧ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳುವಿಗೆ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳುವಿಗೆ. ನೂರೊಂದು ವರುಷ ಚೆಲ್ಲಿರಲಿ ಹರುಷ, ಬೆಳಗಿರಲಿ ಒಲವು ಹಣಮೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ.